ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಹೆಲ್ದಿ ಆಗಿರುವಂಥ ರೆಸಿಪಿಯನ್ನು ತೊಗೊಂಡು ಬಂದೀನಿ. ಅದೇನಪ್ಪ ಅಂದ್ರೆ ಒಂದು ವೆಜಿಟೇಬಲ್ ಸಲಾಡ್. ಇದನ್ನು ತಿನ್ನೋದ್ರಿಂದ ನಿಮ್ಮ ದೇಹದ ತೂಕ ಕಡಿಮೆ ಆಕೈತಿ, ಅಂದ್ರೆ ವೆಯ್ಟ್ ಲಾಸ್ ಆಕೈತಿ. ಆಮೇಲೆ ಆರೋಗ್ಯಕ್ಕೂ ಕೂಡ ಇದು ಭಾಳ ಅಂದ್ರೆ ಭಾಳ ಒಳ್ಳೆಯದು. ಬೆಳಗ್ಗೆ ನೀವು ಪ್ರತಿನಿತ್ಯ ಇದನ್ನು ತಿಂದ್ರಿ ಅಂತಂದೇಳಂದ್ರೆ ಖಂಡಿತವಾಗ್ಲೂ ನಿಮ್ಮ ದೇಹದ ತೂಕ ಕಡಿಮೆ ಆಕೈತಿ ಮತ್ತು ನಿಮ್ಮ ಮುಖದ ಕಾಂತಿ ಕೂಡ ಹೆಚ್ಚಿಗೆ ಆಗುತ್ತೆ ಮತ್ತು ನಿಮ್ಮ ಸ್ನಾಯುದೊಳಗೆ ಶಕ್ತಿ ಕೂಡ ಬರ್ತೈತಿ. ಬರೀ ಹಂಗಿದ್ರೆ ಇದನ್ನು ಮಾಡೋದು ಹೆಂಗೆ ಮತ್ತು ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವೆ ಅಂತೇಳಿ ಇವತ್ತಿನ ದಿವಸ ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮೊಳಕೆ ಒಡೆಸಿದ ಕಾಳುಗಳನ್ನ ತೊಗೊಳ್ರಿ. ಮಡಿಕೆ ಕಾಳದ್ದು ಪ್ರಮಾಣ ಜಾಸ್ತಿ ಇರಬೇಕು, ಚೆನ್ನಾಗಿ ಮೊಳಕೆ ಒಡೆದಿರ್ಬೇಕದು. ಮತ್ತು ಒಂದು ಸ್ವಲ್ಪ ಒಂದು ಮುಷ್ಟಿಯಷ್ಟು ಶೇಂಗಾ, ನೆನೆಸಿದಂಥ ಶೇಂಗಾ, ರಾತ್ರಿ ನೆನೆಸಿಡ್ಬೇಕಿದು ಶೇಂಗಾನ, ನೆನೆಸಿದಂಥ ಶೇಂಗಾ ಕಾಳನ್ನು ತೊಗೊಂಡಿನಿ. ಮತ್ತು ಒಂದು ದೊಡ್ಡ ಗಜ್ಜರಿ ಕ್ಯಾರೆಟ್, ಅದನ್ನು ಕೂಡ ನಾನು ಚಾಪರ್ದೊಳಗೆ ಚಾಪ್ ಮಾಡ್ಕೊಂಡು ಬಂದೀನಿ, ಇಲ್ಲ ಸಣ್ಣಾಗಿ ತುರ್ಕೋಬೋದು. ಮತ್ತು ಒಂದೆರಡು ದಾಳಂಬ್ರಿ ಬೀಜ ತೊಗೊಂಡೀನಿ. ಮತ್ತು ಈಗ ಸ್ವೀಟ್ ಕಾರ್ನ್ದು ಸೀಸನ್ ಐತಲ್ಲ, ಅದು ಕೂಡ ಹಸಿದನ್ನು ನಾನು ತೊಗೊಂಡೀನಿ. ಮತ್ತು ಇದಾದ ನಂತರ ಸೌತೆಕಾಯಿನ ಸ್ವಲ್ಪ ಮೇಲಿನ ಸಿಪ್ಪೆ ತೆಕ್ಕೊಂಡು ನಾನು, ಅದಕ್ಕೋಸ್ಕರ ಇದು ಸ್ವಲ್ಪ ಬೆಳ್ಳಿ ಕಾಣತೈತಿ, ತೆಕ್ಕೊಳ್ದೆ ಇದ್ರೂ ನಡಿತೈತಿ. ಮತ್ತು ಬೀಟ್ರೂಟು, ಮತ್ತು ಒಂದು ಸಣ್ಣದೊಂದು ಬೀಟ್ರೂಟನ್ನು ಇದನ್ನು ಕೂಡ ಮೇಗಿನ ಸಿಪ್ಪೆ ಎಲ್ಲ ತಕ್ಕೊಂಡು ಚಾಪರ್ದೊಳಗೆ ಚಾಪ್ ಮಾಡ್ಕೊಂಡು ಬರ್ರಿ. ಇಲ್ಲ ಅಂದ್ರೆ ಹೆರ್ಜು ಮುಳಿಗೆ ಹೆರ್ಚ್ಕೊಂಡು ಬೇಕಾದರೂ ನೀವು ಬರ್ಬೋದು. ಈಗ ನೋಡಿರಿ, ಎಲ್ಲ ತರಕಾರಿಗಳನ್ನು ನಾನು ಇದ್ರೊಳಗೆ ಹಾಕ್ಕೊಂಡೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಸ್ಪೂನ್ ಸಹಾಯದಿಂದ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಇದು. ನಮಗೆ ಇದು ಎಸ್ ಎಸ್ ವೈ ಕ್ಲಾಸ್ ಒಳಗೆ ಪ್ರತಿದಿನ ನಾವು ಎಸ್ ಎಸ್ ವೈ ಕ್ಲಾಸ್ ಮಾಡಿ ಅಂದ್ರೆ ಯೋಗ ಮಾಡಿದ ಮೇಲೆ ನಮಗೆ ಇದನ್ನು ಬೆಳಗಿನ ಬ್ರೇಕ್ಫಾಸ್ಟ್ ಅಂತಲೇ ಕೊಡ್ತಿದ್ರು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈಗ ಇದನ್ನು ನೀವು ತಿನ್ನೋ ಮುಂದೆ ಈ ರೀತಿ ಮಾಡ್ಕೋಬೇಕು. ಈಗ ಇದು ಎಲ್ಲ ಸಲಾಡ್ ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಈಗ ಇದನ್ನು ಒಂದು ಬೌಲಿಗೆ ತಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ರಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ, ಮತ್ತು ಒಂದು ಸ್ವಲ್ಪ ತುರಿದಿರುವಂಥ ಹಸಿ ಕೊಬ್ಬರಿಯನ್ನು ಹಾಕ್ಕೊಳ್ರಿ, ಮತ್ತು ಒಂಚೂರು ನಿಂಬೆಹಣ್ಣು, ಮತ್ತು ಒಂಚೂರು ಉಪ್ಪು. ಇಷ್ಟು ಹಾಕ್ಕೊಂಡು ನೀವು ಬೆಳಗ್ಗೆ ಇದನ್ನು ಒಂದು ಬಟ್ಲು ತಿಂದ್ಬಿಟ್ರಿ ಅಂದ್ರೆ ನಿಮಗೆ ಮಧ್ಯಾಹ್ನದವರೆಗೂ ಹಸಿವಾಗೋದಿಲ್ಲ. ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಾದಂಥ ಈ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ಖಂಡಿತವಾಗ್ಲೂ ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ನಿಮ್ಮ ಆರೋಗ್ಯನ ಚೆನ್ನಾಗಿ ನೀವು ಕಾಪಾಡ್ಕೊಳ್ರಿ. ನೋಡಿದ್ರಲ್ಲ, ನಮ್ಮದು ಸಲಾಡ್ದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.